TEJ PRABHU NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಸುಪುತ್ರ, ನಮ್ಮ ಹೆಮ್ಮೆಯ ಯೋಧನಾದ ಶ್ರೀ ಯಶವಂತ್ ಭೀಮಾ ಸೂರ್ಯವಂಶಿ ಇವರು C H M C O Y D S C ಹವಾಲ್ದಾರ್ ಆಗಿ ಮಿಲಿಟರಿಯಲ್ಲಿ ಸತತ ಮತ್ತು ದಕ್ಷತೆಯಿಂದ ಮೂವತ್ತೈದು ವರ್ಷಗಳವರೆಗೆ ಸುದೀರ್ಘ ಸೇವೆ ಸಲ್ಲಿಸಿ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸೇವಾನಿವೃತ್ತ ಹೊಂದಿದ ನಿಮಿತ್ತ ಹಾಲಿ ಮತ್ತು ಮಾಜಿ ಸೈನಿಕರ ಸಂಘಟನೆ ವತಿಯಿಂದ ಅವರಿಗೆ ಭವ್ಯ ಸ್ವಾಗತವನ್ನು ಕೋರಲಾಯಿತು. ಮೊದಲಿಗೆ ಸಂಕೇಶ್ವರ ಪಟ್ಟಣಕ್ಕೆ ಆಗಮಿಸಿ ಚೆನ್ನಮ್ಮ ಸರ್ಕಲ್, ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಮತ್ತು ವಿಶ್ವಗುರು ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅವರನ್ನು ಬರಮಾಡಿಕೊಳ್ಳಲಾಗಿತ್ತು. ತದನಂತರ ತೆರೆದ ಜೀಪ್ನಲ್ಲಿ ಮೆರವಣಿಗೆ ಮಾಡುತ್ತಾ ಬಾಡ್ ಗ್ರಾಮಕ್ಕೆ ಅವರ ಅಭಿಮಾನಿಗಳ ಬಳಗದವರು ಕರೆತಂದು ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ಭವ್ಯ ದಿವ್ಯವಾಗಿ ತೆರೆದ ಜೀಪಿನಲ್ಲಿ ಸಕಲ ವಾದ್ಯಗಳೊಂದಿಗೆ ಪಟಾಕ್ಷಿ ಸಿಡಿಸಿ ಬಾಡ್ ಗ್ರಾಮದಲ್ಲಿ ಮೆರವಣಿಗೆ ಮಾಡುತ್ತಾ ಅವರನ್ನು ಸ್ವಾಗತ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಹಾಲಿ ಮತ್ತು ಮಾಜಿ ಸೈನಿಕರ ಸಂಘಟನೆಯ ಪದಾಧಿಕಾರಿಗಳು ಬಸವರಾಜ ಮಲ್ಲಪ್ಪ ಗಿರ್ಗಾಮಿ, ಅಶೋಕ್ ರಾಮು ಗುರವ್, ರಾಮಗೌಡ ಪಾಟೀಲ್, ರಾಜು ಕಾಪ್ಸೆ, ಮಾರುತಿ ಸಾರೋತ್ಕರ್, ನರಸಪ್ಪ ಘಾಟ್ಗೆ, ನಾನಾ ಸಾಹೇಬ್ ಅಂಕ್ಲೆ, ಸನ್ನಿಂಗ್ ಕುರ್ಬರ್, ಗ್ರಾಮಸ್ಥರು, ಗುರು ಹಿರಿಯರು, ಬಂಧು ಬಾಂಧವರು, ಅನೇಕ ಗಣ್ಯಮಾನ್ಯರು, ಲೀಡರ್ಸ್ಗಳು, ಅಭಿಮಾನಿಗಳು, ಮಿತ್ರ ಪರಿವಾರದವರು ಉಪಸ್ಥಿತರಿದ್ದರು.
बोला भारत माता की वंदे, जय जवान.
ಈ ಒಂದು ಹವಾಲ್ದಾರಾಗಿ ನಿವೃತ್ತ ಹೊಂದಿದಂಥ ಶ್ರೇಷ್ಠ ಸೈನಿಕ ಶ್ರೀ ಯಶವಂತ್ ಭೀಮಾ ಸೂರ್ಯವಂಶಿ ಸತತ ಮೂವತ್ತೈದು ವರ್ಷಗಳವರೆಗೆ ಸೇವೆ. ಜಾಯ್ನಿಂಗ್ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಭರ್ತಿಯಾಗಿ ಸೇವೆ ಸಲ್ಲಿಸಿ ಕೇರಳದಿಂದ ಅವರು ಸೇವಾ ನಿವೃತ್ತ ಹೊಂದಿರುತ್ತಾರೆ. ಸೌ ಹೇಮಲತಾ ಯಶವಂತ್ ಸೂರ್ಯವಂಶಿ ಧರ್ಮಪತ್ನಿ, ದೀಪಾ ಯಶವಂತ್ ಸೂರ್ಯವಂಶಿ ಹಿರಿಯ ಮಗಳು, ಸವಿತಾ ಯಶವಂತ್ ಸೂರ್ಯವಂಶಿ ಕಿರಿಯ ಮಗಳು, ದ್ರಾಕ್ಷಾಯಣಿ ಯಶವಂತ್ ಸೂರ್ಯವಂಶಿ ಕಿರಿಯ ಮಗಳು, ನಿಖಿತಾ ಯಶವಂತ್ ಸೂರ್ಯವಂಶಿ ಕಿರಿಯ ಮಗಳು, ಜಯದೇವ್ ಉರುಪ ಆಯುಷ್ ಮಗ, ಅದೇ ರೀತಿ ಸುಶೀಲಾ ಭೀಮಾ ಸೂರ್ಯವಂಶಿ ಅಕ್ಕ, ಶಾಂತಾಬಾಯಿ ಗಾಡೇಕರ್ ಅಕ್ಕ, ಹೀಗೆ ಇವರ ಪರಿವಾರದವರು ಹೊಂದಿರುತ್ತಾರೆ. ಮುಂದಿನ ಜೀವನಕ್ಕೆ ಹಾಗೂ ಇವರ ಒಂದು ಆಯುಷ್ ಆರೋಗ್ಯ ಸುಖ ಶಾಂತಿ ನೀಡಲೆಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ಯಶವಂತ್ ಭೀಮಾ ಸೂರ್ಯವಂಶಿ ಇವರಿಗೆ ಮುಂದಿನ ಜೀವನಕ್ಕೆ best of luck. Tej Prabhu news, Bad.
Service करून आपल्या गावी परत पोचलो.
नाव पूर्ण.
बाडग्रामध्ये यशवंत भीमा सूर्यवंशी.
आपले देश सेवा स- करण्यासाठी काय वाटले तुम्हाला?
मला दे मला देशसेवा करण्यासाठी खूप मला आनंद वाटलं आणि आताच्या पोरासला बी मी हे सांगतो, देशसेवा करायला तुम्ही पुढं व्हावं.
अ, सौर
आणि घरची किती बी प्रॉब्लेम असलं तर बी दे देशसेवा करायला अ, तयार व्हावं पोरांनी.
तुम्हाला फॅसिलिटी म्हणजे अयोध्याचं कसं काय काय होतं?
अयोध्येचं तर आम्ही प्रोटेक्शनला होता तिथं तिथं तरी आम्ही लई भर- भरपूर सेवा केला हो. मला लई चांगलं वाटलं. अ, तसंच तुम्ही बी करायला प्रयत्न करा.
कुठं कुठं सर्व्हिस केला?
मी प फर्स्ट प्लाटून जम्मू, जम्मू झाल्यावर श्रीनगर, दिल्ली, हरियाणा.
ಗ್ರಾಮದ ಮಾಜಿ ಸೈನಿಕರಾದ ಯಶವಂತ್ ಸೂರ್ಯವಂಶಿಯವರು ಮೂವತ್ತೈದು ವರ್ಷ ದೀರ್ಘ ಸೇವೆಯನ್ನು ಸಲ್ಲಿಸಿ ಸ್ವಗ್ರಾಮಕ್ಕೆ ತೆರಳುತ್ತಾರೆ. ಅದಕ್ಕಾಗಿ ಬಾಡದ ಎಲ್ಲ ಜನರು ಹಾಗೂ ಬಾಡದ ಲೆಕ್ಕಾಧಿಕಾರಿ ಹಾಗೂ ಎಲ್ಲ ಅಭಿಮಾನಿಗಳು, ಬಾಡದ ಜನರು ಬಂದು ಅವರನ್ನು ಸ್ವಾಗತಿಸಿದ್ದಾರೆ. ಅದೇ ಥರ ಎಕ್ಸ್ ಸರ್ವಿಸ್ಮ್ಯಾನ್ಗಳೆಲ್ಲರೂ ಕೂಡಿ ಅವರ ಸ್ವಾಗತಕ್ಕೆ ನಾವು ಬಂದಿದ್ದೇವೆ. ಭಾರತ ಸೇನೆಯಲ್ಲಿ ಸೇವೆ ಮಾಡುವ ಒಂದು ಸೌಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ಸಿಕ್ಕವರು ಅದನ್ನು ಪರಿಪೂರ್ಣವಾಗಿ ಮಾಡಿ ಬರ್ತಾರೆ. ಭಾರತ ದೇಶದ ಸೈನಿಕರೆಂದರೆ ಈ ಜಗತ್ತಿನಲ್ಲೇ ಪ್ರಸಿದ್ಧರಿದ್ದಾರೆ. ಅದು ನಿಮಗೆ ಹೇಳುವಂತಿಲ್ಲ. ಶೂರ ಸೈನಿಕರು ಇರುವರು, ಇಲ್ಲಿ ರೈತರು ಇರುವರು. ಇದರಿಂದ ನಮ್ಮ ಭಾರತ ದೇಶ ಹೆಮ್ಮೆ ದೇಶವಾಗಿದೆ.
ಬಾಡ್ ಗ್ರಾಮದ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಬಾಡ್ ಗ್ರಾಮದ ಸುಪುತ್ರರಾದಂಥ ಶ್ರೀ ಯಶವಂತ್ ಭೀಮಾ ಸೂರ್ಯವಂಶಿಯವರು ತಮ್ಮ ಭಾರತೀಯ ಸೇನೆಯಲ್ಲಿ ಮೂವತ್ತೈದು ವರ್ಷಗಳನ್ನು ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸುತ್ತಾರೆ. ಬಾಡ್ ಗ್ರಾಮಸ್ಥರು ಹಾಗೂ ಮಾಜಿ ಸೈನಿಕರ ಸಂಘಟನೆ ವತಿಯಿಂದ ಅವರಿಗೆ ಸಕ ಸತ್ಕಾರ ಸಮಾರಂಭವನ್ನು ಅದ್ಧೂರಿಯಾಗಿ ಮಾಡಲಾಯಿತು.
L I C agent.
Camera ಕಡೆ ನೋಡ್ರಿ. ಈ ಕಡೆ ನೋಡ್ರಿ. ಹಿಡ್ಕೊರಿ ಹಂಗೆ. ಕಾಕಾರ, ಈ ಕಡೆ ನೋಡ್ರಿ. ಹಿಡ್ಕೊರಿ ಹಂಗೆ.
चर्मकार समाजसेवा संघ महाराष्ट्र आणि लक्ष्मी फाउंडेशन.
L I C agent.
Camera ಕಡೆ ನೋಡ್ರಿ.